ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಸೋಲು, ಅವಮಾನ, ಹಾಗೆ ದುಃಖ ಜೀವನದಲ್ಲಿ ಹತಾಶೆ, ಬಾಧೆ, ಸಂಕಟ ತಂದುಕೊಡುತ್ತೆ. ಸೋಲೇ ಗೆಲುವಿನ ಮೆಟ್ಟಿಲು ಎಂಬುದಾಗಿ ಹೇಳ್ತಾರೆ. ನಿಜ, ಸೋಲು ಗೆಲುವಿನ ಮೆಟ್ಟಿಲು. ಮುಂದೆ ಗೆದ್ದಾಗ ಸೋತಿ ಗೆಲ್ಲುವಂಥವನು ಬಹಳ ಏಳಿಗೆ ಆಗ್ತಾನೆ. ಸತತವಾಗಿ ಸೋಲೆ ಅನುಭವಿಸ್ತಾ ಇದ್ರೆ ಎಲ್ಲಿಂದ ಗೆಲುವಿನ ಮೆಟ್ಟಿಲು ಸಿಗಬೇಕು? ಏನೇ ಮಾಡ್ಲಿಕ್ಕೆ ಹೋದ್ರೂ ಸೋಲು. ಬಿಸ್ನೆಸ್ ಮಾಡ್ತೀನಂತ ಹೋಗೋದು ಸೋಲಾಗೋದು, ಕಳ್ಕೊಳೋದು ಮನೆಗೆ ಸೇರೋದು. ಅದು ಏನೋ ಓದಿ ಏನೋ ನಾವು ಮಾಡಿಬಿಡ್ತೀನಂತ ಹೋಗೋದು, ಸೋಲೋದು ಬರೋದು. ಹಾಗೆ ಜೀವನದ ಒಂದು ಅದ್ಭುತವಾದಂಥ ಕ್ಷಣಗಳಲ್ಲೂ ಕೂಡ ಸೋತೋಗ್ತಾರೆ. ಆ ಗುಣಮಟ್ಟತೆ, ಆ ಒಂದು ವಿಶ್ವಾಸ, ಆ ಒಂದು ದೃಢತೆ ಎಲ್ಲವನ್ನು ಇಟ್ಕೊಂಡು ಹೋದರೂ ಕೂಡ ಎಲ್ಲ ಒಂದು ಕಡೆ ಸೋತು ಸುಣ್ಣ ಆಗಿ ಮನೆಗೆ ಸೇರ್ತಕ್ಕಂಥದ್ದು. ಯಾವುದೇ ವಿಚಾರ ಇರಲಿ, ಕೆಲಸ ಇರಲಿ, ಜಾಬ್ ಪಡ್ಕೊಳೋದ್ರಲ್ಲಿರಲಿ, ಓದೋದ್ರಲ್ಲಿರಲಿ, ಹಾಗೆ ನಿಮ್ಮ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿರಲಿ, ಸ್ನೇಹಿತರ ಜೊತೆಗಿರಲಿ, ಬಳಗದ ಜೊತೆಗಿರಲಿ, ವಾದದಲ್ಲಿರಲಿ, ಎಲ್ಲ ರೀತಿಯಾಗಿ ನಿಮ್ಮನ್ನು ಹತಾಶಾದಾಯಕವಾದಂಥ ಸೋಲುಗಳು ಎದುರಾಗ್ತಾ ಇದ್ದರೆ ನಿಮ್ಮ ಪರಿಸ್ಥಿತಿ ಏನಾಗಿರಬಾರ್ದು, ಅತಂತ್ರ ಆಗ್ತಾ ಹೋಗುತ್ತೆ. ಜೊತೆಗೆ ಅವಮಾನ, ಬೇಜವಾಬ್ದಾರಿ ಮನುಷ್ಯ ಅಂತ ಹೇಳಿ ಅವಮಾನ ಮಾಡೋದು, ಅಥವಾ ಯಾರೋ ಮಾಡಿದ್ದು ತಪ್ಪನ್ನು ನಿಮ್ಮ ಮೇಲೆ ಹಾಕಿ ನಿಮಗೆ ಪೂರ್ಣವಾಗಿ ಅವಮಾನ ಮಾಡಿಬಿಡೋದು, ಅಥವಾ ನಿಮ್ಮನ್ನು ಒಂದು ರೀತಿಯಲ್ಲಿ ತುಚ್ಛವಾಗಿ ಕಾಣ್ತಕ್ಕಂಥದ್ದು, ಉಪಯೋಗಕ್ಕಿಲ್ಲದೆ ಇರೋ ಮನುಷ್ಯನ ರೀತಿಯಲ್ಲಿ ನೋಡೋದು. ಯಾಕಂದರೆ ನಿಮ್ಮ ಒಂದು ಸಹಜವಾಗಿರ್ತಕ್ಕಂಥ ಜೀವನ ಶೈಲಿ ದುಡ್ಡು, ಕಾಸು, ಆಸ್ತಿ, ಹಣ, ವ್ಯವಹಾರ, ಪ್ರಪಂಚ ಇದನ್ನೇ ನೋಡ್ತಾ ಇರುತ್ತೆ. ಯಾವುದು ಸುಳ್ಳು ಹೇಳುವಂಥದ್ದೇನಿಲ್ಲ ಇಲ್ಲಿ. ನಿಮ್ಮ ಪರಿಸ್ಥಿತಿ ಚೆನ್ನಾಗಿ, ನೀವು 4 ಕಾಸು 4 ರೂಪಾಯಿ ಸಾಲ ಮಾಡಿಕೊಟ್ರೆ 40 ರೂಪಾಯಿ ಸಾಲ ಮಾಡಿದೆ ಅಂತ ಹೇಳ್ಕೊಂಡು ಅವಮಾನ ಮಾಡಿಬಿಡ್ತಾರೆ. ಮುಂದೆ ಬೆಳೆಯೋನು ಬೆಳಬಾರ್ದು, ಮತಿ ಗತಿ ಎಲ್ಲವೂ ಕೂಡ ನಿಂತು ಹೋಗ್ಬೇಕು. ಈ ರೀತಿಯಾಗಿರ್ತಕ್ಕಂಥ ಅವಮಾನ ಮಾಡೋದು, ಅಥವಾ ನಿಮ್ಮನ್ನು ಕೀಳರಿಮೆಯಾಗಿ ನೋಡೋದು, ಕಾಲಕಸವಾಗಿ ಕಾಣತಕ್ಕಂಥದ್ದು. ಹಾಗೆ ದುಃಖ ಬಹುತೇಕವಾಗಿ ನಿಮಗೆ ಕಷ್ಟಗಳನ್ನು ಕೊಡ್ತಾ, ನಷ್ಟವನ್ನು ಉಂಟು ಮಾಡ್ತಾ, ಅಥವಾ ನಿಮ್ಮ ಜೀವನದಲ್ಲಿ ನಿಮ್ಮಿಂದ ಆಗುವಂಥ ಕೆಲವೊಂದು ಪ್ರಮಾದಗಳಿಂದ ದುಃಖಗಳನ್ನು ಭರಿಸ್ಕೊಂಡು ಸತತವಾಗಿರ್ತಕ್ಕಂಥ ಸೋಲನ್ನು ನೋಡಿ, ಅವಮಾನ ನೋಡಿ, ಹಾಗೆ ಜೀವನದ ಯಶೋಗಾಥೆ ಅನ್ನೋದನ್ನೇ ಅನುಭವಿಸದೆ ದುಃಖಕರವಾದಂಥ ವಾತಾವರಣದಲ್ಲಿ ತಾವಿರ್ತಕ್ಕಂಥ ಒಂದು ಸ್ಥಿತಿ, ಇವೆಲ್ಲದರಿಂದ ಹೊರಗಡೆ ಬರಬೇಕು. ಯಾಕಂದರೆ ಬಹುತೇಕವಾಗಿ ಇದನ್ನು ಅನುಭವಿಸ್ತಾ ಇರ್ತೀರ, ಅನುಭವಿಸ್ತಾನೆ ಇರ್ತೀರ, ಅನುಭವಿಸಿ ಅನುಭವಿಸಿ ಅದಕ್ಕೆ ಅಡಾಪ್ಟ್ ಆಗಿಬಿಟ್ಟಿರ್ತೀರ.
ಇದು ತೆಗೆದು ಹಾಕಬೇಕು. ನಿಮ್ಮ ಜೀವನನ ಗೆಲುವಿನತ್ತ ಕೊಂಡೊಯ್ಬೇಕು, ಹೊಸ ಪ್ರಯಾಣ ಶುರು ಮಾಡಬೇಕು. ಹಾಗೆ ಜೀವನದ ಅದ್ಭುತವಾದಂತಹ ಗಳಿಗೆಯನ್ನು ಆಸ್ವಾದನೆ ಮಾಡಬೇಕು, ದುಃಖದಿಂದ ಸಂತೋಷಕ್ಕೆ ಬರಬೇಕು, ಅವಮಾನ ಅಪಮಾನಗಳನ್ನು ಬದಿಗೊತ್ತಿ ತಮ್ಮ ಏಳಿಗೆಯಿಂದ ತಾವು ಉತ್ತರ ಕೊಡಬೇಕು. ಅದೇ ರೀತಿಯಾಗಿ ಸೋಲನ್ನು ಧಿಕ್ಕರಿಸಿ ಗೆಲುವನ್ನು ಲಯವನ್ನು ನೋಡಿಕೊಳ್ಬೇಕು. ಹಾಗೆ ಯಾರು ಆಡ್ಕೊಂಡಿದ್ದಾರೆ, ಯಾರು ಮಾತಾಡಿದ್ದಾರೆ, ಯಾರು ನಿಮ್ಮ ಹಿಂದೆ ತಿರುಗಿ ಬಿದ್ದಿದ್ದಾರೆ, ಯಾರು ಬೆನ್ನ ಹಿಂದೆ ಚೂರಿ ಹಾಕಿದ್ದಾರೆ, ನಂಬಿಕೆ ದ್ರೋಹಿಗಳಿದ್ದಾರಲ್ಲ, ಅವ್ರಿಗೆಲ್ಲವನ್ನ ನಿಮ್ಮ ಕೃತಿಯಿಂದ ಮನಮುಟ್ಟ ಹಾಗೆ ಪಾಠವನ್ನು ಕಲಿಸ್ಬೇಕು. ಸುಮ್ಮನೆ ಬಡ್ಕೊಂಡ್ರೆ ಆಗಲ್ಲ, ಮಾತಾಡಿದ್ರೆ ಆಗಲ್ಲ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅನ್ನೋದಿಲ್ಲ. ಇಲ್ಲಿ ಬೆಳೀರಿ, ಗೆಲ್ಲಿ, ಅವ್ರ ಮುಂದೆ ಹೋಗಿ ನಿಂತ್ಕೊಳ್ಳಿ. ಅದು ಒಂದು ಜೀವನದ ಸತ್ಯ. ಇದು ನಾನೇ ನಿಮಗೆ ವಿಶೇಷವಾಗಿ ಹೇಳುವಂಥದ್ದೇನಲ್ಲ, ಇದು ನಿಮಗೂ ಕೂಡ ಇದು ಗೊತ್ತಿರುತ್ತೆ. ಅವ್ರ ಮುಂದೆ ಬೆಳೆದು ತೋರಿಸ್ಬೇಕು, ಬೆಳೆದು ತೋರಿಸ್ಬೇಕಂತ 10 ವರ್ಷ ಅಲ್ಲ 50 ವರ್ಷ ಆಗಿರುತ್ತೆ, ಬೆಳೆದು ತೋರಿಸಲ್ಲ, ಅವ್ರು ನೋಡಲ್ಲ, ನಿಮ್ಮ ಜೀವನ ಅನ್ನೋದು ಸರಿಯಾಗಿರಲ್ಲ. ಕೆಲವೊಮ್ಮೆ ನೋಡಿ ಮಾತು ಎಲ್ಲೆಲ್ಲೋ ಹೋಗುತ್ತೆ, ವಿಷಯಗಳು ಎಲ್ಲೆಲ್ಲೋ ಏನನ್ನೋ ಹೇಳುತ್ತೆ, ಇರಲಿ. ಆದರೆ ಸ್ವಲ್ಪ ಅದನ್ನು ಯೋಚನೆ, ಸ್ಥಿತಿಬದ್ಧವಾಗಿರ್ತಕ್ಕಂತಹ ಬುದ್ಧಿವಂತಿಕೆ, ಪ್ರಮಾಣಬದ್ಧವಾಗಿರ್ತಕ್ಕಂತಹ ಕಾರ್ಯಗಳು, ಶ್ರಮಗಳಿಂದ ತಾವು ಇದನ್ನು ಖಂಡಿತವಾಗಿ ಮಾಡ್ಬೋದು. ಆದರೆ ಬಾಯಲ್ಲೇ ಮಾತಲ್ಲೇ ಹೇಳ್ಕೊಂಡು ಅಲ್ಲೆಲ್ಲೋ ಕುಡ್ದಾಗ ತಿಂದಾಗ ಹೇಳ್ಕೊಂಡಿದ್ರೆ ಜೀವನ ಸಾಗಲ್ಲ. ಸ್ವಲ್ಪ ಅದರ ಬಗ್ಗೆ ಧ್ಯಾನಸ್ಥರಾಗಿ ವಿಚಾರವನ್ನು ಯಾವುದಾದ್ರೂ ಒಂದು ರೂಪದಲ್ಲಿ ಬೆಳೀಲಿಕ್ಕೆ, ಜೀವನದಲ್ಲಿ ಅವಮಾನ ಮಾಡಿರೋ ಜಾಗದಲ್ಲಿ ಬೆಳೆದು ನಿಲ್ಲ ಹಾಗೆ ಒಂದು ಗುರಿಯನ್ನು, ಗೆಲುವನ್ನು, ಸಂತೋಷದ ಒಂದು ದಡವನ್ನು ಸೇರುವಂಥ ಒಂದು ವ್ಯವಸ್ಥೆಯನ್ನು ತಾವು ಕೂಡ ಯೋಚಿಸಬೇಕಾಗತ್ತೆ. ಬರೀ ಮಾತಾಡಿದ್ರೆ ಆಗಲ್ಲ ಅವೆಲ್ಲ. ಹೀಗೆ ಈ ತಂತ್ರದಲ್ಲಿ ನೀವು ಇಂತಹ ಕಷ್ಟಗಳನ್ನು ಅನುಭವಿಸ್ತಾ ಇದ್ದರೆ ಖಂಡಿತವಾಗಿ ಇದು ದೃಷ್ಟಿ ದೋಷ ದಾರಿದ್ರ್ಯಗಳಿಂದ ಕೂಡಿರುತ್ತೆ. ತಾವು ಇಂತಹ ಪರಿಸ್ಥಿತಿಯಿಂದ ಹೊರಗಡೆ ಬರಬೇಕು. ಈ ಕಪ್ಪು ಬಟ್ಟೆಯಿಂದ ಈ ಕೆಲಸವನ್ನು ಮಾಡಬೇಕಾಗುತ್ತೆ. ನೋಡಿ, ಒಂದು ಸ್ವಲ್ಪ ಖರ್ಚಿಪಷ್ಟು ದೊಡ್ಡದಾಗಿರುವಂಥ ಕಪ್ಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಈ ಕಪ್ಪು ಬಟ್ಟೆಯಲ್ಲಿ ಕೆಂಪು ಕುಂಕುಮದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ತಮ್ಮ ಕೈಯಿಂದ ತಾವೇ ಬರೀರಿ. ಸ್ವಸ್ತಿಕ್ ಚಿಹ್ನೆ ಗುರುತನ್ನು ಗೊತ್ತಿರ್ತದೆ ನಿಮ್ಗೆ, ಅದನ್ನು ಬರೀರಿ. ಅದರಲ್ಲಿ ಕರಿ ಎಳ್ಳನ್ನು ಹಾಕಿ, ಕಪ್ಪು ಎಳ್ಳು ಕರಿ ಎಳ್ಳು ಎಂಬುದಾಗಿ ಹೇಳ್ತೀವಿ. ಸ್ವಲ್ಪ ಗೋರಂಜನವನ್ನು ಹಾಕಿ, ಒಂದು 5-6 ಅರಿಶಿಣದ ಕೊಂಬನ್ನು ಹಾಕಿ, ಮಿನಿಮಮ್ ಅಂದರೆ ಒಂದು 5 ಅರಿಶಿಣದ ಕೊಂಬು ಅಂತ ಹೇಳ್ತೀವಿ, ಅದನ್ನು ಹಾಕಿ ಇದೆಲ್ಲ ಸೇರಿಸ್ಬಿಟ್ಟು ಆ ಕಪ್ಪು ಬಟ್ಟೆನ ಕಟ್ಟಿಬಿಡಿ. ಕಟ್ಕೊಂಡು ಇದನ್ನು ನಿಮ್ಮಿಂದ ನೀವೇ 3 ಬಾರಿ ನಿವಾಳಿಸ್ಬಿಟ್ಟು, ನಿಮ್ಮ ದೇಹದಿಂದ ನೀವು 3 ಬಾರಿ ನಿವಾಳಿಸಿ ಹರಿಯುವಂತಹ ನೀರಿಗೆ ಬಿಟ್ಟು ಆ ಹರಿಯೋ ನೀರಲ್ಲಿ ಸ್ನಾನ ಮಾಡಿ, ಹಾಗೆ ನಿಮ್ಮ ಹಳೆ ಬಟ್ಟೆ ಇದ್ದರೆ ಅದನ್ನು ಕೂಡ ಒಂದು ಯಾವುದಾದ್ರೂ ಬಿಟ್ಟು ತಿರುಗಿ ನೋಡದೆ ಮನೆ ಕಡೆ ಬಂದ್ಬಿಡಿ ಸಾಕು. ಖಂಡಿತ ನಿಮ್ಮ ದಾರಿದ್ರ್ಯ ಶುದ್ಧವಾಗುತ್ತೆ, ತೊಲಗುತ್ತೆ.
ಗೆಲ್ತೀರ, ಏಳಿಗೆ ಆಗ್ತೀರ. ಪ್ರತಿಯೊಂದರಲ್ಲೂ ಕೂಡ ನಿಮಗೆ ದುರಾದೃಷ್ಟ ಕಾಡ್ತಿದೆಯಲ್ಲ, ಆ ಅದೃಷ್ಟದ ಸಮಯ ಒದಗಿ ಬರುತ್ತೆ. ಹಾಗೆ ನೀವು ಕೂಡ ಗೆಲುವಿನ ಲಯ ಸೇರ್ತೀರ. ಈ ಕಪ್ಪು ಬಟ್ಟೆಯಿಂದ ಈ ಸಣ್ಣ ಕಾರ್ಯ ಮಾಡಿ. ಬರೀ ಸುಮ್ಮನೆ ಹೇಳ್ಕೊಂಡು ತಿರುಗಾಡೋದಕ್ಕಿಂತ ಅಥವಾ ಬರೀ ಅದರ ಬಗ್ಗೆನೇ ಗುಂಗಲ್ಲಿ ಯೋಚನೆ ಮಾಡೋದಕ್ಕಿಂತ ನೀವು ಅನುಭವಿಸ್ತಾ ಇರತಕ್ಕಂಥ ಕಷ್ಟಗಳನ್ನು ಸರಿ ಮಾಡಿಕೊಳ್ಳೋದು ಇನ್ನೊಂದಷ್ಟು ಸಮಯ ಕೊಟ್ಟು ಈ ತಂತ್ರ ನಿಯಮವನ್ನು ಮಾಡಿ. ನಿಮ್ಮಲ್ಲಿ ಆತ್ಮಶಕ್ತಿ ವೃದ್ಧಿ ಮಾಡುತ್ತೆ, ಯೋಚನಾ ಶಕ್ತಿ ಅನ್ನೋದು ವೃದ್ಧಿ ಮಾಡುತ್ತೆ, ದಾರಿದ್ರ್ಯ ಕಳೆಯನ್ನು ತೆಗೆದು ಹಾಕುತ್ತೆ, ದುಃಖ ನಾಶ ಮಾಡುತ್ತೆ. ಮಾಡಿ, ಖಂಡಿತ ಇದರಿಂದ ಶುಭ ಆಗುತ್ತೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲಲ್ಲಿ ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ರಿ. ಬರ್ಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.